ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಅದು ಕಾಡಿನ ಮಧ್ಯದಲ್ಲಿರುವ ಹಲಸಿನ ಮರ. ಆ ಮರದ ಸ್ಥಳ ಹಲವಾರು ವಿಚಿತ್ರ ವಿಸ್ಮಯಗಳಿಂದ ಜನರನ್ನ ಅಚ್ಚರಿಗೊಳಿಸಿದೆ. ಅಷ್ಟೇ ಅಲ್ಲ, ಕೆಲವೊಂದು ದುಷ್ಟಶಕ್ತಿಗಳನ್ನ ತನ್ನಲ್ಲಿ ಅವಿತಿಟ್ಟುಕೊಂಡು ಅಲ್ಲಿಗೆ ಬರುವ ಜನರನ್ನ ಭಯಭೀತಿಗೊಳಿಸುತ್ತಿದೆ, ಎದೆಯಲ್ಲಿ ನಡುಕ ಹುಟ್ಟಿಸುತ್ತಿದೆ. ಹಾಗಾದರೆ ಅಲ್ಲಿ ಏನಿದೆ? ಆ ಹಲಸಿನ ಮರದ ರಹಸ್ಯವೇನು? ನೋಡೋಣ ಬನ್ನಿ.
ಈ ಪ್ರಕೃತಿಯಲ್ಲಿ ನಡೆಯದ ವಿಸ್ಮಯಗಳಿಲ್ಲ. ಆಯಾ ಕಾಲಕ್ಕೆ ತಕ್ಕಂತೆ ಪ್ರಕೃತಿ ಬದಲಾಗುತ್ತಲೇ ಇರುತ್ತೆ. ಇಂತಹ ಪ್ರಕೃತಿಯಲ್ಲಿ ಕೆಲವೊಂದು ಸಾರಿ ವಿಚಿತ್ರ ವಿಸ್ಮಯಗಳು ಕೂಡ ಉಂಟಾಗ್ತಾ ಇರ್ತವೆ. ಅವು ಎಷ್ಟೋ ಸಲ ಮಾಮೂಲಾಗಿ ಕಂಡ್ರು ಇನ್ನು ಕೆಲವು ಸಾರಿ ಭಯ ಭೀತಿಯನ್ನ ಹುಟ್ಟು ಹಾಕುತ್ತಿರುತ್ತವೆ. ಅಂತಹ ವಿಸ್ಮಯಗಳ ಹಿಂದಿನ ರಹಸ್ಯವನ್ನ ಹುಡುಕುತ್ತಾ ಹೋದಷ್ಟು ಅವು ಮತ್ತಷ್ಟು ರಹಸ್ಯವಾಗುತ್ತಲೇ ಹೋಗುತ್ತವೆ. ಅಂತಹ ಕೆಲವು ವಿಚಿತ್ರ ಭಯಾನಕ ಸಂಗತಿಗಳ ಹಿಂದಿನ ರಹಸ್ಯವನ್ನ ಹುಡುಕುವ ಕೆಲಸ ನಡೆದೇ ಇದೆ. ಆದರೆ ಇಂದಿಗೂ ಇದಕ್ಕೆ ಉತ್ತರ ಸಿಕ್ಕಿಲ್ಲ. ಅಂತಹ ವಿಚಿತ್ರ ಭಯಾನಕ ಸಂಗತಿಗಳನ್ನು ಉಂಟು ಮಾಡಿ ನಮ್ಮ ಮುಂದೆ ಇಂದು ರಹಸ್ಯವಾಗಿ ಗೋಚರಿಸ್ತಾ ಇದೆ ಹಲಸಿನ ಮರದ ಈ ಸ್ಥಳ.
ಸರ್ ಹುಷಾರಾಗಿದೆ ಸರ್. ಅದೇ ಸರ್, ಅಲ್ಲಿದೆ ಸರ್, ಅಲ್ಲಿ ನೀರು ಇದು ರಕ್ತ ರಕ್ತ ಸೋರ್ತಾ ಇದೆ ನೋಡಿ.
ಈ ಸ್ಥಳದಲ್ಲಿ ಇದ್ದಕ್ಕಿದ್ದಂತೆ ವಿಚಿತ್ರಗಳು ಎದುರಾಗುತ್ತವಂತೆ. ಹೆಚ್ಚಾಗಿ ಈ ಘಟನೆಗಳೆಲ್ಲ ಒಂಟಿಯಾಗಿ ಬರುವ ಜನರಿಗೆ ಆಗಿವೆ. ಸುಮಾರು ಜನರು ಈ ಹಲಸಿನ ಮರದ ಕೆಳಗೆ ವಿಚಿತ್ರ ಆಕಾರಗಳನ್ನ ಕಂಡಿದ್ದಾರಂತೆ. ಇವರು ರಾಧಾ, ಗೃಹಿಣಿ. ಈ ಸ್ಥಳಕ್ಕೆ ಹತ್ತಿರವಿರುವ ಕಾಡಿನ ಮನೆಯವರು. ಇವರು ಇವರ ಮಗನಿಗೆ ಈ ಸ್ಥಳದಲ್ಲಿ ವಿಚಿತ್ರ ಆಕಾರಗಳು ಕಂಡಿರುವ ಸಂಗತಿಯನ್ನ ಹೇಳುತ್ತಾರೆ.
ಬನ್ನಿ ಬನ್ನಿ ಬನ್ನಿ, ಅಯ್ಯೋ ಇಲ್ಲಿ ಏನೋ ಇದೆ, ಬನ್ನಿ ಇಲ್ಲಿ ಯಾರು.
ಒಂದಿನ ರಾತ್ರಿ ಪಕ್ಕದ ಊರಿಗೆ ಹೋಗಿದ್ದ ಇವರ ಮಗ ವಾಪಸ್ಸು ಬರುವಾಗ ರಾತ್ರಿ 9 ಗಂಟೆ ಕಾಡಿನ ಈ ಕ್ರಾಸ್ ಬಳಿ ಬಸ್ಸಿಳಿದ ಅವನು ನಡೆದುಕೊಂಡು ಈ ರಸ್ತೆಯ ಮುಖಾಂತರ ಬರುತ್ತಿರುತ್ತಾನೆ. ಅದೇ ಸಮಯಕ್ಕೆ ಈ ಕ್ರಾಸ್ನ ಮರದ ಬಳಿ ಬಿಳಿ ಆಕಾರಗಳೆರಡೂ ಕುಳಿತುಕೊಂಡಿದ್ದವಂತೆ. ಅದನ್ನು ನೋಡಿದ ಇವರ ಮಗ ಹೆದರಿ ಓಡಿ ಬಂದಿದ್ದನಂತೆ.
ಅವಾಗ ಅಲ್ಲಿ ಗೇಟಿಗೆ ಎರಡು ಕುಂದ ಮಾಡಿದರು. ಆ ಕಡೆ ಒಂದು ಈ ಕಡೆ ಬಿಳಿ ಕೂತ್ಕೊಂಡು ಹಿಂಗೆ ಕಾಲು ಅಲ್ಲಾಡ್ತಾಯಿತ್ತು. ನನ್ನ ತಮ್ಮ ನೋಡ್ಕೊಂಡು ಹಿಡ್ಕೊಂಡು ಓಡೋಗಿ ವಾಪಸ್ ಹೋಗಿದ್ದಾನೆ. ಇವನು ಬಂದವನು ತಲೆ ತಕ್ಕೊಂಡು ಮುಂದೆ ಬಂದಿದ್ದಾನೆ. ಆದರೆ ನೆಡ್ಸ ಹೆದರ್ಕೊಂಡು ತುಂಬ ಜ್ವರ ಗಿರೆಲ್ಲ ಬಂದಿತ್ತು.
ಅಲ್ಲಿಂದ ಮನೆಗೆ ಓಡಿ ಬಂದು ಮನೆಯಲ್ಲಿ ಅಲ್ಲಿ ನಡೆದ ಭಯಾನಕ ಸಂಗತಿಯನ್ನ ಹೇಳಿದ್ದನಂತೆ. ಆಗ ಅದೇನಿದೆ ನೋಡಬೇಕೆಂದು ಇವರು ತಮ್ಮ ಟಾರ್ಚ್ ಹಾಕಿಕೊಂಡು ಅಲ್ಲಿ ಬಂದು ನೋಡಿದರೆ ಅಲ್ಲಿ ಅವರ ಕಣ್ಣಿಗೂ ಕೂಡ ಆಕಾರಗಳು ಕಂಡಿದ್ದವಂತೆ.
ನನ್ನ ಲಾಸ್ಟ್ ತಮ್ಮ ಬಂದಿದ್ದಾನೆ ಮಂಜುನಾಥ ಅಂತ, ಅವನು ನೋಡ್ಕೊಂಡು ವಾಪಸ್ ಓಡೋಗಿದ್ದಾನೆ. ಅಲ್ಲ, ಬಿಳಿ ಬಟ್ಟೆ ಹಾಕೊಂಡು ಮನುಷ್ಯನೇ ಕೂತಿದ್ದೆ ಅಂತ ಹೇಳು. ಅದು ಸಾಮಾನ್ಯವಾಗಿ ಇಲ್ಲಿ ಕೋಲಾಗ ದಿನ ಇಟ್ಟಾಗ ಆ ಟೈಮ್ ಓಡೋದೆಲ್ಲ ಬರೀ ಗೊತ್ತಾಗತ್ತೆ ನಮಗೆ.
ಅವನು ಕೂಡ ಹೆದರಿ ಮನೆಗೆ ಬಂದಿದ್ದನಂತೆ. ಈ ಘಟನೆಯಾದ ನಂತರ ಇವರ ಮನೆಯವರು ರಾತ್ರಿ ಹೊತ್ತು ಈ ಸ್ಥಳದತ್ತ ಬರುವುದನ್ನೇ ಬಿಟ್ಟಿದ್ದಾರೆ. ಏನೇ ಕೆಲಸವಿದ್ರೂ ಹಗಲು ಹೊತ್ತಲ್ಲೇ ಮುಗಿಸಿಕೊಂಡು ಈ ಸ್ಥಳವನ್ನ ದಾಟುತ್ತಾರೆ.
ಸರ್ ಹುಷಾರಾಗಿದೆ ಸರ್. ಅದೇ ಸರ್ ಅಲ್ಲಿದೆ ಸರ್, ಅಲ್ಲಿ ನೀರು ಇದು.
ಇವರು ಆಂಥೋನಿ, ಆಟೋ ಚಾಲಕರು. ಇವರು ಕೂಡ ಈ ಸ್ಥಳದಲ್ಲಿ ಭಯಾನಕತೆಗೆ ಒಳಗಾಗಿದ್ದಾರೆ. ಹಗಲು ರಾತ್ರಿ ಎನ್ನದೇ ಈ ಕಾಡಿನ ರಸ್ತೆಯಲ್ಲಿ ಇವರು ಆಟೋ ಓಡಿಸ್ತಾ ಇದ್ರು. ಒಟ್ಟಿನಲ್ಲಿ ಈ ಕಾಡಿನಲ್ಲಿರುವ ಊರಿನ ಜನರು ಎಷ್ಟೊತ್ತಲ್ಲಿ ಕರೆದ್ರು ಇವರು ಇಲ್ಲವೆನ್ನದೇ ಅವರ ಸಹಾಯಕ್ಕೆ ಹೋಗ್ತಾ ಇದ್ರು. ಸಂದರ್ಭ ಹೀಗಿರುವಾಗ ಒಂದು ದಿನ ರಾತ್ರಿ ಆಟೋ ಓಡಿಸಿಕೊಂಡು ಈ ರಸ್ತೆಯಲ್ಲಿ ಬರುತ್ತಿರುತ್ತಾರೆ. ಆಗ ಈ ಸ್ಥಳ ಬರುತ್ತಲೇ ಇವರು ಬೆಚ್ಚಿ ಬೀಳುವಂತಹ ಒಂದು ಸಂಗತಿ ಎದುರಾಗುತ್ತೆ. ಅದು ಈ ಹಲಸಿನ ಮರದ ಪಕ್ಕದ ದಾರಿಯಲ್ಲಿ ಕುರಿಯ ಆಕಾರದಲ್ಲಿ ಒಂದು ರೂಪ ಓಡಿದಂತಾಗಿ ಮಾಯವಾಗಿದ್ದು.
ನಾನು ಆಟೋ ಓಡಿಸ್ಕೊಂಡು ಬರ್ತಾಯಿದ್ದೆ. ಸುಮಾರು ಒಂದು 12 ಗಂಟೆ ಆಗಿರ್ಬೋದು. ಆ ಟೈಮಲ್ಲಿ ಯಾವುದೋ ಒಂದು ಕುರಿ ಥರ, ಅಂದರೆ ಯಾವುದಂತ ಕರೆಕ್ಟಾಗಿ ನನಗೆ ನೋಡ್ಕೊಳ್ಳೋಕೆ ಆಗಿಲ್ಲ. ಯಾಕಂದರೆ ಕತ್ತಲು, ನನ್ನ ಹೆಡ್ಲೈಟು ಅಷ್ಟು ಇದಿರಲ್ಲ, ಅಷ್ಟು ಏನೋ ನೋಡ್ದಂಗೆ ಆಯಿತು. ಥರ ಒಂದು ಸರಿ ಮೈ ಜುಮ್ಮಾಯಿತು. ಆ ಪ್ಲೇಸ್ ಹತ್ರ ದೊಡ್ಡ ಮರ ಎಲ್ಲ ಉಂಟು, ಮಾವಿನ ಮರ ಉಂಟು, ಹಲಸಿನ ಮರ ಉಂಟು. ಆದರೆ ಅಲ್ಲೆಲ್ಲ ಸ್ವಲ್ಪ ಹೆದರಿಸ್ತದೆ, ಯಾರೋ ನೋಡೋಕ್ಕೆ ಸಿಕ್ಕಿದಾಗೆಲ್ಲ ಹೇಳಿದೆಲ್ಲ ಕೇಳಿದ್ದು ಬಿಟ್ಟರೆ ಏನೋ ಓಡ್ದಂಗೆ ಆಯಿತು, ನೋಡಿದೆ, ಹೆದರಿಕಾಯಿತು.
ಬನ್ನಿ ಬನ್ನಿ ಬನ್ನಿ. ಅಯ್ಯೋ ಇಲ್ಲಿ ಏನೋ ಇದೆ, ಬನ್ನಿ ಇಲ್ಲಿ ಯಾರು.
ಅದನ್ನು ನೋಡಿ ಹೆದರಿದ ಇವರು ಅಲ್ಲಿಂದ ಹೆಜ್ಜೆ ಕಿತ್ತು ಹೆದರಿಕೆಯಲ್ಲೇ ಮನೆ ಸೇರಿದ್ದರಂತೆ. ಈಗ ಒಬ್ಬೊಬ್ಬರಾಗಿ ರಾತ್ರಿಯ ಹೊತ್ತು ಆ ರಸ್ತೆಯಲ್ಲಿ ಓಡಾಡುವುದನ್ನೇ ಬಿಟ್ಟಿದ್ದಾರೆ. ಒಂದು ವೇಳೆ ಆ ರಸ್ತೆಯನ್ನ ದಾಟಿ ಹೋಗಬೇಕಾದ ಅನಿವಾರ್ಯತೆ ಬಂದರೆ ಜೊತೆಗೆ ಯಾರನ್ನಾದರೂ ಕರೆದುಕೊಂಡು ಹೋಗುತ್ತಾರಂತೆ, ಇಲ್ಲವಾದರೆ ಹೋಗುವುದಿಲ್ಲವಂತೆ. ಒಟ್ಟಿನಲ್ಲಿ ಇವರಿಗೆ ಆ ಸ್ಥಳದ ಬಗ್ಗೆ ಭಯವಿದೆ.
ತುಂಬ ಭಯ ಆ ಪ್ಲೇಸಿಗೆ ಹೋದಾಗ. ಈವಾಗಲೂ ಅದು ಒಂದು ನೋಡಿದ ನೆನಪು ಬರುವಾಗ ಒಂದು ಸರಿ ಜುಮ್ ಆಗುತ್ತೆ ಆ ಪ್ಲೇಸಿಗೆ. ಎಮರ್ಜೆನ್ಸಿ ಇದ್ದಾಗ ಹೋಗ್ತೀವಿ ಸರ್, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಸ್ವಲ್ಪ ಭಯ ಆಗುತ್ತೆ. ಇನ್ನೂ ಅತಿ ಆದರೆ ಯಾರನ್ನ ಜೊತೆಗೆ ಒಬ್ಬರನ್ನ ಕರ್ಕೊಂಡು ಹೋಗ್ತೀವಿ ಸೇಫ್ಟಿಗೆ.
ಹೆಚ್ಚಾಗಿ ರಾತ್ರಿಯ ಹೊತ್ತು ಜನರು ಈ ಸ್ಥಳದತ್ತ ಓಡಾಡುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಇನ್ನೊಂದು ವಿಚಾರವೆಂದರೆ, ಕೆಲವರು ಹೇಳೋ ಪ್ರಕಾರ ಈ ಸ್ಥಳದಲ್ಲಿ ಒಂಟಿಯಾಗಿ ಬಂದರೆ ಅಂಥವರನ್ನ ತಡೆದು ದರೋಡೆ ಮಾಡಿದ ಘಟನೆಗಳು ನಡೆದಿವೆ ಎಂದು ಸುಮಾರು ಜನ ಮಾತಾಡುತ್ತಾರೆ.
ಆದರೆ ಒಂದು ಸ್ವಲ್ಪ ಉಪದ್ರವ ಮಾಡ್ತಿದ್ರು, ಅಂದರೆ ತೊಂದರೆ ಮಾಡ್ತಿದ್ರು ಅಂತ ಹೇಳ್ತಿದ್ರು.
ಇಂತಹ ಭಯಾನಕ ಕಾಡಿನ ಸ್ಥಳದ ಸುದ್ದಿ ನಮಗೆ ಅಲ್ಲಿಯ ಸ್ಥಳೀಯನಿಂದ ತಲುಪಿತ್ತು. ನಮಗೆ ಆ ಸ್ಥಳದ ಬಗ್ಗೆ ಎಲ್ಲಿಲ್ಲದ ಕಾತುರ. ಕೂಡಲೇ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದ ಭಯಾನಕತೆಗೆ ನಿಜವಾದ ಕಾರಣವನ್ನ ಅರಿಯಬೇಕೆಂದು ನಿರ್ಧರಿಸಿದ್ದೆವು. ಅದು ಬೆಂಗಳೂರಿನಿಂದ ಸುಮಾರು 400 ಕಿಲೋಮೀಟರ್ನಷ್ಟು ದೂರದ ಕಾಡಿನ ಪ್ರದೇಶವಾಗಿತ್ತು. ಬೆಳಗ್ಗೆಯೇ ನಾವು ಆ ಸ್ಥಳದ ಜಾಡು ಹಿಡಿದು ಹೊರಟಿದ್ದೆವು. ಮಲೆನಾಡಿನ ಸುಂದರ ಸೊಬಗನ್ನ ಸವಿಯುತ್ತಾ ಹೊರಟ ನಮ್ಮಲ್ಲಿ ಆ ಸ್ಥಳದ ಬಗ್ಗೆ ಎಲ್ಲಿಲ್ಲದ ಕುತೂಹಲ ಮೂಡಿತ್ತು. ಸಂಜೆಯ ಹೊತ್ತಿಗೆ ಆ ಸ್ಥಳವಿರುವ ಕಾಡಿನ ಪ್ರದೇಶವನ್ನ ತಲುಪಿ ಅಲ್ಲಿಗೆ ನಮ್ಮನ್ನ ಬರ ಹೇಳಿದ್ದ ವ್ಯಕ್ತಿಯ ಕಾಡಿನ ಮನೆಗೆ ತಲುಪುವಷ್ಟರಲ್ಲಿ ರಾತ್ರಿ 9 ಗಂಟೆಯಾಗಿತ್ತು.
ಆ ಕಾಡು ಮನೆಯ ವ್ಯಕ್ತಿಯನ್ನ ಸಂಪರ್ಕಿಸಿದ ನಮ್ಮ ತಂಡಕ್ಕೆ ಅವನಿಂದ ಏನು ಮಾಹಿತಿ ಸಿಗುತ್ತೆ, ನಮ್ಮ ತಂಡ ಮುಂದೇನು ಮಾಡುತ್ತೆ, ಇವೆಲ್ಲವನ್ನ ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ.
ಆ ಕಾಡು ಮನೆ ವ್ಯಕ್ತಿಯ ಮನೆಗೆ ಹೋದ ನಮ್ಮ ತಂಡ ಆ ವ್ಯಕ್ತಿಯನ್ನ ಸಂಪರ್ಕಿಸುತ್ತೆ. ಅವನು ಆ ಸ್ಥಳದಲ್ಲಾದ ಇನ್ನೂ ಕೆಲವು ಭಯಾನಕ ಸಂಗತಿಗಳನ್ನ ನಮಗೆ ತಿಳಿಸುತ್ತಾನೆ. ಆ ನಂತರ ನಮ್ಮ ತಂಡ ಆ ಸ್ಥಳದತ್ತ ಹೋಗಲು ನಿರ್ಧರಿಸುತ್ತೆ. ಮುಂದೆ ನಡೆದದ್ದೆಲ್ಲ ತುಂಬಾ ರೋಚಕ.
ಇಡೀ ದಿನ ಪ್ರಯಾಣ ಮಾಡಿ ನಮ್ಮನ್ನ ಅಲ್ಲಿಗೆ ಬರಹೇಳಿದ್ದ ವ್ಯಕ್ತಿಯ ಮನೆ ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ಆ ಮನೆಯ ಮುಂದೆ ನಮಗೆ ಆ ವ್ಯಕ್ತಿ ಸಿಕ್ಕಿದ್ದ.
ನಮಸ್ಕಾರ ಸರ್. ನಮಸ್ಕಾರ.
ಚೆನ್ನಾಗಿದ್ರಾ?
ಇದ್ದೇವೆ, ಆರಾಮಿದ್ದೆ.
ಅದೇ ಇಲ್ಲಿ ಹೊಂಡ ಇದೆ ನೋಡಿ ಇಲ್ಲಿ.
ಕೊರಗುಳಿ ಹೊಂಡ.
ಹಾ, ಕೊರಗಳಿ ಹೊಂಡ.
ಹಾಂ,
ಅಲ್ಲಿ ಹೋಗ್ಬೇಕು ಅಂತಿದೀವಿ ಈಗ.
ಕಷ್ಟ ಸರ್, ಈಗ ಸುಮಾರು ಟೈಮ್ ಭಾರ ಆಯ್ತಲ್ಲ, ಅಲ್ಲಿ ಒಂದು ಸ್ವಲ್ಪ ಹೆದರ್ಸುತ್ತೆ ಅಂತ ಮುಂಚೆ ಹೇಳ್ತಿತ್ತು. ಅಲ್ಲಿ ಹೋಗೋದು ಡೇಂಜರ್ ಅನಿಸುತ್ತೆ ನನಗೆ, ಯಾಕಂದರೆ ಆ ಹಲಸಿನ ಮರದ ಹೆದರ್ಸ್ತಾ ಇತ್ತ. ಆದರೆ ಹಿಂದೆ ಎಲ್ಲ ಸುತ್ತದವರು ನಂಗೆ ಹೇಳಿದ್ದಾರೆ, ಆದ್ದರಿಂದ ನಾವು ಹೇಳ್ತಾ ಇರೋದು.
ಅಲ್ಲ, ಇವಾಗ ನಾವು ಹೋಗ್ಬೇಕು ಅಂತಿದೀವಲ್ಲ, ಹೋಗೋದಾ?
ಹೋಗೋದು ಧೈರ್ಯ ಬೇಕಷ್ಟೇ, ಧೈರ್ಯದಲ್ಲಿ ಹೋಗಿ ಬನ್ನಿ, ಏನು ತೊಂದರೆ ಆಗಲ್ಲ.
ನಾವು ಆ ಹಲಸಿನ ಮರದ ಹತ್ತಿರ ಆತನಿಗಾದ ಅನುಭವವನ್ನು ಕೇಳಿದ್ದೆವು. ಆತ ಅವನಿಗಾದ ಅನುಭವಗಳನ್ನು ಒಂದೊಂದಾಗಿ ನಮ್ಮ ಮುಂದೆ ಹೇಳತೊಡಗಿದ. ಇವರು ರಮಾನಾಥ ಶೆಟ್ಟಿ, ಈ ಕಾಡಿನ ಒಂಟಿ ಮನೆಯ ಮಾಲೀಕರು. ಸುಮಾರು 3-4 ದಶಕಗಳಿಂದ ಇದೇ ಕಾಡಿನಲ್ಲಿ ವಾಸವಿದ್ದಾರೆ. ಕೆಲವು ದಿನಗಳ ಹಿಂದೆ ಈ ರಸ್ತೆಯಿಂದ ಆಚೆ ಇರುವ ಇವರ ಜಮೀನಿಗೆ ಹೋಗಿ ಬರ್ತಾ ಇದ್ರಂತೆ. ಆ ಸಮಯದಲ್ಲಿ ಆ ಮರದತ್ತ ಬರುತ್ತಲೇ ಇದ್ದಕ್ಕಿದ್ದಂತೆ ಇವರ ಮುಂದೆ ಆಕಾರವೊಂದು ಗೋಚರಿಸಿತಂತೆ. ಹೆದರಿದ ಇವರು ಅಲ್ಲಿಂದ ಓಡಿ ಬಂದು ಮನೆ ಸೇರಿದರಂತೆ. ಆ ಸ್ಥಳದಲ್ಲಿ ಹೆದರಿಸುವ ಒಂದು ಆಕಾರವಿರುವುದಂತೂ ಪಕ್ಕಾ ಎನ್ನುತ್ತಾರೆ ಇವರು.
ಆದರೆ ಅಲ್ಲಿ ದೆವ್ವ ಭೂತ ಅಂತ ಹೆದರ್ಸ್ತಿತ್ತು.
ಇವರಷ್ಟೇ ಅಲ್ಲ, ಸುಮಾರು ಜನಕ್ಕೆ ಈ ತರಹದ ಭಯಾನಕ ಅನುಭವಗಳು ಇಲ್ಲಿ ಆಗಿವೆಯಂತೆ.
ಆದರೆ ಎಷ್ಟೋ ಜನ ಅಲ್ಲಿ ಬಿದ್ದು ನೋವಾಗಿದ್ದು ನನಗೆ ಗೊತ್ತು.
ಈಗಲೂ ಸಹ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಇಲ್ಲಿ ವಿಚಿತ್ರ ಆಕಾರ ಒಂಟಿಯಾಗಿ ಬರುವ ಜನರನ್ನ ಹೆದರಿಸುತ್ತಂತೆ.
ಈಗಲೂ ಹೆದರ್ಸ್ತೆ ಅಮಾಸೆ ಹುಣ್ಣಿಮೆಯಲ್ಲಿ ಮಾತ್ರ.
ಒಂದೊಂದು ಸಾರಿ ಇವರು ಆ ರಸ್ತೆಯ ಮೂಲಕ ಒಂಟಿಯಾಗಿ ಹೋಗಲೇಬೇಕಾದ ಅನಿವಾರ್ಯತೆ ಬಂದರೆ ಆವಾಗ ಇವರು ದೇವರನ್ನ ನೆನೆಯುತ್ತಾ ಹೋಗುತ್ತಾರಂತೆ. ಆಗ ಅಲ್ಲಿ ಏನೂ ಎದುರಾಗುವುದಿಲ್ಲವಂತೆ. ಇವರ ಭಯವೂ ಕೊಂಚ ದೂರಾಗುತ್ತಂತೆ.
ನಾನು ಬರೋತ್ತಿಲ್ಲಿ ನನ್ನ ದೇವ್ರನ್ನ ನೆನೆಸೋದು ಬರೋದು, ಅದು ನೆನೆಸಿ ಬಂದರೆ ನಂಗೆ ಭಯವೇ ಇಲ್ಲ, ಎಲ್ಲೂ ಇವತ್ತರವರೆಗೂ ಭಯ ಇಲ್ಲ.
ಹಾಗೆ ಹೇಳುತ್ತಲೇ ನಮಗೆ ಇವರು ಅಲ್ಲಿ ನಡೆದ ಒಂದು ದರೋಡೆ ಪ್ರಕರಣದ ಬಗ್ಗೆಯೂ ಹೇಳಿದ್ರು. ಕೆಲವು ದಿನಗಳ ಹಿಂದೆ ಆ ರಸ್ತೆಯಲ್ಲಿ ಒಂಟಿಯಾಗಿ ಬರ್ತಾ ಇದ್ದ ಹುಡುಗಿಯೊಬ್ಬಳ ಕಿವಿಯ ಓಲೆಯನ್ನ ಕಿತ್ತುಕೊಂಡು ಹೋಗಿದ್ದರಂತೆ. ಆದರೆ ಅವು ನಕಲಿ ಒಡವೆಗಳಾಗಿದ್ವಂತೆ.
ಯಾವುದೋ ಒಂದು ಟೈಮ್ನಲ್ಲಿ ಒಂದು ಹುಡುಗಿದು ವಾಲೆ ಕದ್ಕೊಂಡು ಹೋದರು. ಆ ವಾಲೆ ಚಿನ್ನದಂತ ಕದ್ದಿದ್ದು, ಅದು ನೋಡೋದಲ್ಲೇ ರೋಲ್ ಗೋಲ್ಡ್ ಅದನ್ನು ಕದ್ದಿದ್ರು.
ಅದರ ಜೊತೆ ಈ ಕಾಡಿನಲ್ಲಿ ಹುಲಿ ಚಿರತೆಗಳು ಕೂಡ ಇವೆಯಂತೆ. ಅವು ಕೂಡ ರಾತ್ರಿಯ ಹೊತ್ತು ಮನೆಯ ಅಕ್ಕಪಕ್ಕದಲ್ಲಿ ಕೂಗುತ್ತವೆಯಂತೆ. ಅವುಗಳ ಧ್ವನಿಯನ್ನ ಇವರು ಸುಮಾರು ಸಲ ಕೇಳಿದ್ದಾರಂತೆ.
ಸರ್ ಹುಷಾರವಾಗಿದೆ ಸರ್. ಅದೇ ಸರ್, ಅಲ್ಲಿ ಸರ್, ಅಲ್ಲಿ ನೀರು, ಇದು ರಕ್ತ ರಕ್ತ ಸೋರ್ತಾ ಇದೆ ನೋಡಿ.
ಕೂಗು ಕೇಳುತ್ತೆ ಬಿಟ್ಟರೆ ನಾನು ಕಣ್ಣಾರೆ ನೋಡಿದಿಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲೂ ಕೂಗ್ತವೆ, ನಾನು ಪಕ್ಕದಲ್ಲೂ ಕೂಗ್ತವೆ.
ಹೀಗೆ ಈ ಸ್ಥಳದಲ್ಲಾದ ಹಲವಾರು ಭಯಾನಕ ಘಟನೆಗಳನ್ನು ಆತ ನಮಗೆ ಹೇಳಿದ್ದ. ಅಷ್ಟೊತ್ತಿಗೆ ರಾತ್ರಿ 11 ಗಂಟೆ ಸಮೀಪಿಸಿತ್ತು. ಆಗ ನಾವು ಅಲ್ಲಿಗೆ ಹೋಗಿ ಆ ಸ್ಥಳದಲ್ಲಿ ನಿಜಕ್ಕೂ ಏನಿದೆ ಎಂಬ ಸತ್ಯಾಂಶವನ್ನ ತಿಳಿಯಬೇಕೆಂದು ಅಲ್ಲಿಂದ ಮೇಲೆದ್ದಿದ್ದೆವು. ಆತ ನಾವು ಅಲ್ಲಿಗೆ ಹೋಗುವುದನ್ನು ವಿರೋಧಿಸಿದ್ದ. ಆದರೂ ನಾವು ಹೋಗಲೇಬೇಕೆಂದು ಒತ್ತಾಯ ಮಾಡಿದಾಗ ಆತ ಒಪ್ಪಿ ಹುಷಾರಿ ಹೋಗಿ ಆ ಸ್ಥಳ ಸರಿಯಿಲ್ಲ ಎಂದಿದ್ದ.
ಮರ ಇದೆ ಅಲ್ಲಿ, ಅಲ್ಲಿಗೆ ಹೋಗಿ
ನಾವು ಆತನ ಮಾತಿಗೆ ಹೂಂಕರಿಸಿ ಅಲ್ಲಿಂದ ಕಾರು ಹತ್ತಿ ಮುಂದೆ ಬಂದಿದ್ದೆವು. ಕಾಡಿನ ಕಡಿದಾದ ಕತ್ತಲು ರಸ್ತೆಯಲ್ಲಿ ಬೆಳಕು ಚೆಲ್ಲುತ್ತಾ ಮುಂದೆ ಹೊರಟಿತ್ತು ನಮ್ಮ ಗಾಡಿ. ಅಲ್ಲಿಂದ ಸುಮಾರು 2 ಕಿಲೋಮೀಟರ್ನಷ್ಟು ದೂರ ಬಂದ ಮೇಲೆ ಆ ಸ್ಥಳವನ್ನ ಸಮೀಪಿಸಿದ್ದೆವು. ಆ ಸ್ಥಳದಿಂದ ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ದೂರದಲ್ಲಿಯೇ ನಮ್ಮ ಗಾಡಿಯನ್ನು ನಿಲ್ಲಿಸಿ ನಡೆಯುತ್ತಾ ಆ ಸ್ಥಳದತ್ತ ಹೆಜ್ಜೆ ಹಾಕಿದ್ದೆವು. ಅದು ಕಾಡಿನ ಇಕ್ಕಟ್ಟು ರಸ್ತೆ. ಆ ರಸ್ತೆಯಲ್ಲಿ ಟಾರ್ಚ್ ಬೆಳಕಿನೊಂದಿಗೆ ಹೆಜ್ಜೆ ಹಾಕಿದ್ದೆವು. ಎಲ್ಲರ ಮುಖಗಳಲ್ಲೂ ಆ ಸ್ಥಳದ ರಹಸ್ಯವನ್ನ ಬಯಲು ಮಾಡುವ ಕಾತರ ಹೆಚ್ಚಿತ್ತು.
ಅದೇ ಗುಂಗಲ್ಲಿ ಸ್ವಲ್ಪ ಮುಂದೆ ಹೆಜ್ಜೆ ಹಾಕ್ತಾ ಇದ್ದೆವು. ಆಗ ನಮ್ಮ ತಂಡದ ವ್ಯಕ್ತಿಯೊಬ್ಬ ಮೂತ್ರ ವಿಸರ್ಜನೆಗೆಂದು ರಸ್ತೆ ಪಕ್ಕದ ಒಂದು ಪೊದೆಯತ್ತ ಹೋಗಿದ್ದ.
ಅಲ್ಲ ಐತೆ ನೋಡಿ, ಐತೆ ನೋಡಿ, ಅಲ್ಲಿ.
ಅಲ್ಲಿ ನಮಗೆ ಒಂದು ಭಯಾನಕ ಸಂಗತಿ ಎದುರಾಗಿತ್ತು. ಅದರಿಂದ ಆತ ಹೆದರಿ ಕಿರುಚಿದ್ದ. ಇಡೀ ತಂಡ ಬೆಚ್ಚಿ ಬಿದ್ದಿತ್ತು.
ಬುಷಿ ಸರ್,
ಬುದ್ಧಿ ಸರ್, ಅಯ್ಯೋ ಏ ಬನ್ನಿ ಬನ್ನಿ, ಬೇಗ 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 ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಬನ್ನಿ ಬನ್ನಿ ನೋಡಿ,
ಇಲ್ಲ
ಅಲ್ಲೇನಾಯ್ತು ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲೇನಾಯ್ತು ನೋಡಿ, ಅಲ್ಲಿ ಅಲ್ಲೈತೆ ನೋಡಿ, ಆಯ್ತು ನೋಡಿ, ಅಲ್ಲಿ ಐತೆ ನೋಡಿ, ಅಲ್ಲಿ ಇಲ್ಲೇನಾಯ್ತು. ಹಾ, ಇಲ್ಲೇ ಇತ್ತು, ಇಲ್ಲೇ ಇತ್ತು, ಹಾ, ಇವಾಗ ಇಲ್ಲೇ ಇತ್ತು.
ಇಲ್ಲೇ ಇತ್ತಾ?
ಇಲ್ಲಿ ಏನು ಕಾಣ್ತಿಲ್ಲ,
ಇಲ್ಲ ಕಾಣ,
ಇವಾಗ ಇಲ್ಲೇ ಇತ್ತು, ಇವಾಗ ನೋಡ್ದೆ ನಾನು.
ಇವಾಗ ಇಲ್ಲೆಲ್ಲ ಕಾಣ.
ಏನು ಯಾವ ಥರ ಇತ್ತು? ಏನು
ಕಣ್ಣು ಯಾರೋ ಹಿಂಗೆ ನೋಡ್ತಾ ಇದಾರೆ ಅನ್ನಂಗೆ ಫುಲ್
ಆ ಕಡೆ ಬನ್ನಿ, ಈ ಪ್ಲೇಸ್ ಬಿಟ್ಟು ಆ ಕಡೆ ಬನ್ನಿ, ದಾರಿಗೆ ಬನ್ನಿ, ಮೊದಲು ದಾರಿಗೆ ಬನ್ನಿ, ದಾರಿ ಕೂಡ ಹೋಗೋಣ ಬನ್ನಿ,
ಭಾರಿ ಭಯಾನಕವಾಗಿದೆ.
ಬನ್ನಿ ಬನ್ನಿ.
ನೋಡೋಣ ಆ ಥರ.
ನಮ್ಮ ತಂಡದ ವ್ಯಕ್ತಿ ಕಿರುಚಿದ್ದರಿಂದ ಇಡೀ ತಂಡ ಬೆಚ್ಚಿ ಬಿದ್ದಿತ್ತು. ಹಾಗಾದ್ರೆ ಆತ ಅಲ್ಲಿ ಏನು ನೋಡಿದ್ದ? ಹೆದರಿ ನಿಂತಿದ್ದ ನಮ್ಮ ತಂಡ ಮುಂದೇನು ಮಾಡುತ್ತೆ ನೋಡೋಣ ಮತ್ತೊಂದು ಸಣ್ಣ ಬ್ರೇಕ್ನ ನಂತರ. ಕಾಡಿನ ಕಾಲುದಾರಿಯಲ್ಲಿ ಮುನ್ನಡೆದಿದ್ದ ನಮ್ಮ ತಂಡದ ವ್ಯಕ್ತಿ ಒಂದು ವಿಚಿತ್ರ ಆಕಾರ ನೋಡಿ ಕಿರುಚಿದ್ದ. ಇಡೀ ತಂಡ ಆ ಆಕಾರ ಕಂಡ ಸ್ಥಳದಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಏನೂ ಇರಲಿಲ್ಲ. ಮುಂದೆ ನಡೆದಿದ್ದೆಲ್ಲ ಭಯಾನಕ.
ಸರ್ ಹುಷಾರವಾಗಿದೆ ಸರ್, ಅದೇ ಸರ್ ಅಲ್ಲಿದೆ ಸರ್, ಅಲ್ಲಿ
ಕಾಡಿನ ಕಾಲುದಾರಿಯಲ್ಲಿ ಟಾರ್ಚ್ ಹಾಕೊಂಡು ಮುನ್ನಡೆದಿದ್ದ ನಮಗೆ ಇದ್ದಕ್ಕಿದ್ದಂತೆ ಒಂದು ವಿಚಿತ್ರ ಎದುರಾಗಿತ್ತು. ಅದು ಮೂತ್ರ ವಿಸರ್ಜನೆಗೆಂದು ದಾರಿ ಪಕ್ಕದ ಪೊದೆಯ ಕಡೆಗೆ ಮುಖ ಮಾಡಿ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಕಿರುಚಿದ್ದ ನಮ್ಮ ತಂಡದ ವ್ಯಕ್ತಿ ತಕ್ಷಣಕ್ಕೆ ಅತ್ತ ಕ್ಯಾಮರಾ ತಿರುಗಿಸಿ ನೋಡಿದಾಗ ಒಂದು ಮರದ ಬುಡದ ಹತ್ತಿರ ವಿಚಿತ್ರ ಆಕಾರವೊಂದು ನಿಂತಿರುವಂತೆ ಕಂಡಿತ್ತು. ಅದನ್ನು ನೋಡಿ ಹೆದರಿದ ಕ್ಯಾಮರಾಮ್ಯಾನ್ ಮತ್ತು ತಂಡದ ವ್ಯಕ್ತಿ ಉಳಿದವರನ್ನ ಕೂಗಿದಾಗ ನಾವು ಅಲ್ಲಿ ಹೋಗಿ ನೋಡಿದ್ದೆವು. ಅಚ್ಚರಿ ಎಂದರೆ ಅಲ್ಲಿ ಏನೂ ಇರಲಿಲ್ಲ.
ಓ, ಯಾರೋ ಹಿಂಗೆ ನೋಡ್ತಾ ಇದಾರೆ ನನಗೆ ಫುಲ್ ಹಿಂಗೆ ಮಿಂಚು ಮಿಂಚು ಕಣ್ಣು ಹಿಂಗೆ ಒಳ್ಳೆ
ಹಾ, ಮಖ ತುಂಬಾ ರಕ್ತ ಇತ್ತು,
ಹೊಳಿತಾ ಇತ್ತು ಹಿಂಗೆ. ಮತ್ತೆ ಕಣ್ಣಲ್ಲಿ ರಕ್ತ ಹಿಂಗೆ ಸೋರ್ತಾ ಇತ್ತು.
ಹೌದಾ?
ಕಣ್ಣಲ್ಲಿ ಹಿಂಗೆ.
ಕ್ಯಾಮ್ರಾದಲ್ಲಿ ಸಿಕ್ಕಿದ್ಯಾ?
ಕ್ಯಾಮ್ರಾದಲ್ಲಿ ಐತೆ.
ಕ್ಯಾಮ್ರಾದಲ್ಲಿ ಐತೆ.
ಎಲ್ಲರೂ ಬೆಚ್ಚಿ ಬಿದ್ದಿದ್ದೆವು. ಸುತ್ತಲೂ ಹುಡುಕಿದ್ರು ಅಲ್ಲಿ ನಮಗೆ ಯಾವ ಆಕಾರವೂ ಕಾಣಸಿಗ್ಲಿಲ್ಲ. ಆ ಕತ್ತಲೆಯಲ್ಲಿ ವಿಷಜಂತುಗಳ ಭಯದಿಂದ ಅಲ್ಲಿ ಬೆಳಗ್ಗೆ ಹುಡುಕಾಡಿದ್ರಾಯ್ತು ಎಂದು ತೀರ್ಮಾನಿಸಿ ಅಲ್ಲಿಂದ ಮುಂದೆ ಬಂದಿದ್ದೆವು. ಆ ಭಯಾನಕ ಸಂಗತಿ ಎದುರಾಗಿದ್ದರಿಂದ ಎಲ್ಲರ ಮುಖಗಳಲ್ಲೂ ಸ್ವಲ್ಪ ಆತಂಕ ಮೂಡಿತ್ತು, ತಳಮಳ ಶುರುವಾಗಿತ್ತು. ಆದರೂ ಏನೇ ಆಗಲಿ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದಲ್ಲಿ ದುಷ್ಟ ಶಕ್ತಿಗಳು ಇದ್ದಾವಾ ಇಲ್ಲ ದುಷ್ಟ ಜನರ ದುಷ್ಕೃತ್ಯಗಳು ನಡೆಯುತ್ತಿವ್ಯಾ ನೋಡಲೇಬೇಕೆಂದು ನಿರ್ಧರಿಸಿದ್ದೆವು. ಎಲ್ಲರೂ ಗಟ್ಟಿ ಧೈರ್ಯದಿಂದ ಆ ಸ್ಥಳದತ್ತ ಹೆಜ್ಜೆ ಹಾಕಿದ್ದೆವು. ಅಷ್ಟರಲ್ಲಿ ಆ ಕಾಡಿನ ಯಾವುದೋ ಮೂಲೆಯಿಂದ ವಿಚಿತ್ರ ಧ್ವನಿಯಲ್ಲಿ ಕೂಗು ಕೇಳಿಬರ್ತಾ ಇತ್ತು. ಅದು ಯಾವುದರ ಧ್ವನಿಯೆಂದು ಸ್ಪಷ್ಟವಾಗ್ತಾ ಇರಲಿಲ್ಲ. ಆದರೆ ನಮ್ಮ ತಂಡದ ವ್ಯಕ್ತಿ ಆ ಧ್ವನಿಯನ್ನು ಗುರುತಿಸಿ ಅದು ಪಕ್ಕಾ ಚಿರತೆಯ ಧ್ವನಿಯೆಂದು ಒತ್ತಿ ಒತ್ತಿ ಹೇಳ್ತಾ ಇದ್ದ.
ನೀವು ಗಮನ ಬೇರೆ.
ಅಲ್ಲ, ಚಿರತೆ ಸೌಂಡ್ ಅದು ಇದೊಂಥರ ಇದು ಬರಲ್ವಾ ರ್ಯಾಶ್ ಆಗಿ?
ಏ ಏನಪ್ಪ ಒಟ್ಟಿನಲ್ಲಿ
ಅದೇ ಥರ ಇತ್ತು ಸರ್. ರ್ಯಾಶ್ ಆಗಿ ಬರಲ್ಲ ಸರ್ ಚಿರತೆದು. ಚಿರತೆ ರ್ಯಾಶ್ ಆಗಿ ಬರಲ್ಲ ಸರ್.
ಅಲ್ಲ, ಜೋರಾಗಿ ಏನು ಕೂಗ್ಲಿಲ್ಲ ಅದು ಅವಾಗಲೇ ನೋಡಿದಾಗ.
ಜೋರಾಗಿ ಕೂಗ್ಲಿಲ್ಲ ಅದು.
ಇಲ್ಲಿ ನಿಂತ್ಕೊಳ್ಳೋದೇ ತಪ್ಪು, ಡೇಂಜರ್. ನಡೀರಿ ಫಸ್ಟ್ ಹೋಗಿ ಗಾಡಿ ಕೂತ್ಕೊಂಡು ಬೆಳಗ್ಗೆ ನೋಡೋಣ ನಡೀರಿ ಬಂದ್ಬಿಟ್ಟು ಬೆಳಗ್ಗೆ ನಡೀರಿ ಮತ್ತೆ.
ಗಂಟೆ 1 ನನ್ನ ಪ್ರಕಾರ ಚಿರತೆನೇ ಸರ್ ಅದು.
ಅದು ಚಿರತೆಯ ಧ್ವನಿಯೆಂದು ನಮಗೆ ಸಂಪೂರ್ಣವಾಗಿ ಊಹಿಸಲು ಆಗಲಿಲ್ಲ. ಗೊಂದಲದಲ್ಲಿಯೇ ನಾವು ಮುಂದೆ ಹೆಜ್ಜೆ ಹಾಕಿದ್ದೆವು. ಅಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಬಂದಿದ್ದೆವು. ಆಗ ನಮಗೆ ಇನ್ನೊಂದು ಭಯಾನಕ ಸಂಗತಿ ಎದುರಾಗಿತ್ತು. ಅದು ನಾವು ಬರುತ್ತಿರುವ ಕಾಲುದಾರಿಯ ಪಕ್ಕದಲ್ಲಿ ಯಾರೋ ಓಡಿ ಹೋದಂತಾಗಿತ್ತು.
ಶಿವ, ನೀನು ಓಡಾಡ್ತಾ ಇದ್ದಂಗಿದೆ ಇಲ್ಲೇ. Sound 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 ಅಲ್ಲಿ sound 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 sound.
ನಮ್ಮ ಕ್ಯಾಮರಾ ಅತ್ತ ತಿರುಗಿದ್ರೂ ನಮ್ಮ ಕಣ್ಣಿಗೆ ಯಾವ ಆಕಾರವೂ ಬೀಳಲಿಲ್ಲ. ಅಲ್ಲಿ ನುಸುಳಿದ್ದು ಪ್ರಾಣಿಯೋ ಇಲ್ಲ ಮನುಷ್ಯನೋ ನಮಗೆ ಗೊಂದಲ ಶುರುವಾಗಿತ್ತು. ಆದರೆ ಅಲ್ಲಿ ಏನೋ ಓಡಿ ಹೋದಂಥದ್ದು ಪಕ್ಕಾ ಆಗಿತ್ತು. ನಮ್ಮಲ್ಲಿ ಕಾಡು ಪ್ರಾಣಿಗಳ ಭಯ ಇನ್ನೂ ಜಾಸ್ತಿಯಾಗಿತ್ತು. ಹಾಗೆ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ ಆ ಮರವಿರುವ ಕಾಡು ರಸ್ತೆಯ ಸ್ಥಳ ಸಿಕ್ಕಿತ್ತು. ಆ ಸ್ಥಳವನ್ನು ನೋಡಿದಾಗ ಅಲ್ಲಿರುವುದು ಸಾಧಾರಣ ಮರವೆನಿಸಿತ್ತು. ಸುಮಾರು ಹೊತ್ತು ಆ ಸ್ಥಳವನ್ನು ಪರಿಶೀಲಿಸಿದ್ದೆವು.
ಅದರ ಪಕ್ಕದಲ್ಲಿದ್ದ ಹಾಳು ಬಸ್ ಸ್ಟಾಪ್ಗೆ ಹೋಗಿದ್ದೆವು. ಅದು ಜನಸಂಪರ್ಕವಿಲ್ಲದೆ ಹಾಳಾಗಿತ್ತು. ಅಲ್ಲೂ ಕೂಡ ಸುಮಾರು ಜನ ವಿಚಿತ್ರ ಆಕಾರವನ್ನ ನೋಡ್ತಾ ಇದ್ದರಂತೆ. ಅಲ್ಲೂ ಕೂಡ ಸುಮಾರು ಜನ ವಿಚಿತ್ರ ಆಕಾರವನ್ನ ನೋಡಿದ್ದರಂತೆ. ಆಗ ಅದು ಪ್ರಶಾಂತವಾಗಿತ್ತು. ಅಲ್ಲಿಂದ ಎದ್ದು ಮತ್ತೆ ಆ ಮರದ ಕೆಳಗೆ ಬಂದಿದ್ದೆವು. ಸುಮಾರು ಹೊತ್ತು ಆ ಸ್ಥಳವನ್ನ ಪರಿಶೀಲಿಸಿದಾಗ ಅಲ್ಲಿ ನಮಗೆ ಮಾನವರಿಂದಲೇ ಅನೈತಿಕ ಚಟುವಟಿಕೆಗಳು ನಡೆದಿರುವ ಕುರುಹುಗಳು ಸಿಕ್ಕಿದ್ವು. ಇಡೀ ರಾತ್ರಿ ಅಲ್ಲಿಯೇ ಕುಳಿತು ಅಲ್ಲಿ ಏನು ನಡೆಯುತ್ತೆ ನೋಡಲೇಬೇಕೆಂದು ನಿರ್ಧರಿಸಿ ಕುಳಿತಿದ್ದೆವು. ಸ್ವಲ್ಪ ಹೊತ್ತಲ್ಲೇ ನಿದ್ರೆಗೆ ಜಾರಿದ್ದೆವು. ಎಲ್ಲರೂ ಎಚ್ಚರಗೊಂಡಾಗ ಬೆಳಗು ಹರಿದಿತ್ತು. ಅಮಾವಾಸ್ಯೆಯ ಆ ಇಡೀ ರಾತ್ರಿ ಆ ಸ್ಥಳ ಪ್ರಶಾಂತವಾಗಿತ್ತು. ಅಲ್ಲಿಂದ ಎದ್ದು ಮತ್ತೊಮ್ಮೆ ಆ ಸ್ಥಳವನ್ನು ಹುಡುಕಿ ನೋಡಿದ್ದೆವು. ಅಲ್ಲಿ ಮದ್ಯದ ಬಾಟಲಿಗಳು, ಕಾಂಡೋಮ್ಗಳು ಸಿಕ್ಕಿದ್ವು. ಹಾಗೆ ಅಲ್ಲಿಂದ ಹಿಂದಿನ ದಿನ ನಾವು ಒಂದು ಆಕಾರವನ್ನು ನೋಡಿದ ಸ್ಥಳಕ್ಕೆ ಬಂದು ತೀಕ್ಷ್ಣವಾಗಿ ಆ ಸ್ಥಳವನ್ನು ಗಮನಿಸಿದಾಗ ಆ ಸ್ಥಳದಲ್ಲಿ ನಮಗೆ ಒಂದು ಕಟ್ಟಿಗೆಯ ಗೊಂಬೆ ಸಿಕ್ಕಿತ್ತು. ಅಲ್ಲಿಗೆ ಬರುವ ಜನರನ್ನ ಹೆದರಿಸಲು ಯಾರೋ ಆ ಗೊಂಬೆಯನ್ನ ಒಂದು ಮರದ ಬುಡಕ್ಕೆ ತಾಗಿಸಿ ನಿಲ್ಲಿಸಿದ್ರು. ಅದುವೇ ರಾತ್ರಿ ನಮ್ಮ ಕ್ಯಾಮರಾ ಕಣ್ಣಿಗೆ ಬಿದ್ದು ನಮ್ಮ ತಂಡದ ವ್ಯಕ್ತಿ ಹೆದರಿ ಅಲ್ಲಿಂದ ಹೆಜ್ಜೆಗಿತ್ತಾಗ ಪೊದೆಯ ಗಿಡಗಳ ರೆಂಬೆ ಬಡಿದು ಅದು ಅಲ್ಲಿ ಕೆಳಗೆ ಬಿದ್ದಿತ್ತು. ನಾವು ಅದು ಬಿದ್ದಿರುವ ಸ್ಥಳ ಗೊತ್ತಾಗದೆ ಪಕ್ಕದಲ್ಲಿ ಹುಡುಕಿದಾಗ ಅದು ರಾತ್ರಿ ನಮಗೆ ಕಂಡಿರಲಿಲ್ಲ ಅನ್ನಿಸಿತ್ತು. ಭಯಂಕರ ಭಯಾನಕತೆಗೆ ಕಾರಣವಾಗಿ ಒಂಟಿಯಾಗಿ ಬರುವ ಜನರಿಗೆ ವಿಚಿತ್ರಗಳನ್ನು ತೋರಿಸಿದ ಈ ಸ್ಥಳವೇ ಉಡುಪಿ ಜಿಲ್ಲೆಯ ಕಜ್ರೆಯ ಕಾಡಿನ ಪ್ರದೇಶ. ಅದು ಎಲ್ಲವನ್ನ ಗಮನಿಸಿದಾಗ ಅಲ್ಲಿ ಯಾವ ದುಷ್ಟ ಶಕ್ತಿಗಳೂ ಇಲ್ಲ. ಅಲ್ಲಿ ಮಾನವರಿಂದಲೇ ಅನೈತಿಕ ಚಟುವಟಿಕೆಗಳು ನಡೆದಿರುವುದು ಖಾತ್ರಿಯಾಗಿತ್ತು. ಅಷ್ಟೇ ಅಲ್ಲದೆ ಅದು ನಿರ್ಜನ ಪ್ರದೇಶವಾಗಿದ್ದರಿಂದ ಆ ರಸ್ತೆಗೆ ಒಂಟಿಯಾಗಿ ಬರುವ ಜನರನ್ನ ಅಡ್ಡ ಹಾಕಿ ದರೋಡೆ ಮಾಡಿರಬಹುದು ಅನ್ನಿಸಿತ್ತು. ಅಲ್ಲಿ ನಡೆದ ಪ್ರತಿಯೊಂದು ಭಯಾನಕ ಘಟನೆಗಳಿಗೆಲ್ಲ ಕೆಲವು ಜನ ಕಿಡಿಗೇಡಿಗಳೇ ಕಾರಣ ಅನ್ನಿಸಿತ್ತು. ಅದರ ಜೊತೆಗೆ ಆ ಕಾಡಿನಲ್ಲಿ ಕ್ರೂರ ಮೃಗಗಳು ಮತ್ತು ವಿವಿಧ ಪ್ರಾಣಿಗಳು ಇರುವುದರಿಂದ ಕೆಲವೊಂದು ಸಾರಿ ಅವು ಕೂಡ ಅಲ್ಲಿ ಬರುತ್ತಿರುವ ಜನರ ಕಣ್ಣಿಗೆ ಬಿದ್ದು ಜನರ ಭಯದಿಂದ ಕಾಡಿನಲ್ಲಿ ತಟ್ಟನೆ ಮರೆಯಾಗಿರ್ಬೋದು. ಅದನ್ನೇ ನೋಡಿ ಜನ ದುಷ್ಟ ಶಕ್ತಿಗಳ ವಿಚಿತ್ರ ಆಕಾರಗಳ ಕಥೆ ಕಟ್ಟಿರಬಹುದು ಅನ್ನಿಸಿತ್ತು. ಹಿಂದಿನ ದಿನ ಕಾಡಿನಲ್ಲಿ ನಾವು ಬರುವಾಗ ಓಡಿ ಹೋಗಿರುವುದು ಕೂಡ ಯಾವುದೋ ಒಂದು ಪ್ರಾಣಿಯೇ ಅನ್ನುವುದು ಖಾತ್ರಿಯಾಗಿತ್ತು. ಒಟ್ಟಿನಲ್ಲಿ ಹೇಳೋದಾದರೆ ಅದು ಕಿಡಿಗೇಡಿಗಳ ಅನೈತಿಕ ಚಟುವಟಿಕೆಗಳಿಗೆ ಹೇಳಿ ಮಾಡಿಸಿದ ಜಾಗದಂತಿರುವುದರಿಂದ ಜನ ಮೊದಲು ಪೀಡೆ ಪಿಶಾಚಿಗಳ ಭಯವಿಟ್ಟು ಒಗ್ಗಟ್ಟಾಗಿ ಅಲ್ಲಿ ಬರುವ ಕಿಡಿಗೇಡಿಗಳನ್ನು ಹೊಂಚು ಹಾಕಿ ಹಿಡಿದು ಅವರಿಗೆ ಬುದ್ಧಿ ಕಲಿಸಬೇಕು.
ಆವಾಗ ಯಾವ ದುಷ್ಕೃತ್ಯಗಳು ಅಲ್ಲಿ ನಡೆಯುವುದಿಲ್ಲ ಅನ್ನಿಸಿತ್ತು. ಕೊನೆಗೂ ಆ ಸ್ಥಳದ ರಹಸ್ಯವನ್ನ ಬಯಲು ಮಾಡಿದ ಖುಷಿ ನಮ್ಮಲ್ಲಿತ್ತು. ಅದೇ ಖುಷಿಯಲ್ಲಿಯೇ ವಾಪಸಾಗಿದ್ದೆವು.
ಇಷ್ಟು ದಿನ ಆ ಸ್ಥಳದಲ್ಲಿ ದುಷ್ಟ ಜನರೇ ಅನೈತಿಕ ಚಟುವಟಿಕೆಗಳನ್ನು ಮಾಡಲು ದುಷ್ಟಶಕ್ತಿಗಳ ಕತೆ ಕಟ್ಟಿ ಜನರನ್ನ ಎದುರಿಸ್ತಾ ಇದ್ರು. ಆದರೆ ಅಲ್ಲಿ ಯಾವ ದುಷ್ಟಶಕ್ತಿಗಳ ಭಯವೂ ಇಲ್ಲ. ಆದರೂ ಕೆಲವೊಂದು ಸಾರಿ ಕೆಲವು ಸಂಗತಿಗಳು ಇದ್ದಕ್ಕಿದ್ದಂತೆ ಉಂಟಾದಾಗ ಅವು ವಿಚಿತ್ರವೆನಿಸುತ್ತವೆ, ಭಯವನ್ನ ಉಂಟು ಮಾಡುತ್ತವೆ. ವಿಜ್ಞಾನ ಏನೇ ಅಂದರೂ, ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ Prajaa TV.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Prajaa TV Idu Saadhya ವಿಭಾಗ, ಶೇಜಾನ್ ಲ್ಯಾವೆಲೆ 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. Phone number 7022010519.